Hey guys, ನಾನು ಸಂದೀಪ್ ಅಲ್ಲ Vinay from Tech in Kannada. ಇದು ಈ ವಾರದ ಟೆಕ್ ನ್ಯೂಸ್. ನೀವು ಇವತ್ತಿನ ತನಕ ನಮ್ಮ tech in Kannada ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೆಳಗಡೆ ಇರೋ ರೆಡ್ ಬಟನ್ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ. ಈ ವಾರದ ಟೆಕ್ ನ್ಯೂಸ್ ನಲ್ಲಿ ನಾನು ಮೊದಲೇ ಏನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಆಪಲ್ ಅವರು ರೆಡ್ ಕಲರ್ ಐಫೋನ್ ನ ಲಾಂಚ್ ಮಾಡಿದ್ದಾರೆ. ಇದು ಎಸೆನ್ಷಿಯಲಿ ಸೇಮ್ ಐಫೋನ್, ಸೇಮ್ ಈಗೇನು ಐಫೋನ್ 7 ಮತ್ತೆ 7 ಪ್ಲಸ್ ಇದೆ, ಸೇಮ್ ಇದೆ, ಬಟ್ ಒಂದು ರೆಡ್ ಕಲರ್ ನ ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಇನ್ನೊಂದು ಏನ್ ಪಾಯಿಂಟ್ ನಾನು ಇಲ್ಲಿ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನೀವು ಏನು ಹಣ ಕೊಟ್ಟು ಐಫೋನ್ ರೆಡ್ ಖರೀದಿ ಮಾಡಿದ್ರಿ ಅಂದ್ರೆ ಆ ಒಂದು portion of that money it will go to AIDS foundation. So ಇದು ಒಂದು ಆಪಲ್ ಅವರು ಒಳ್ಳೆ ಇನಿಷಿಯೇಟಿವ್ ಅಂತಾನೆ ಹೇಳ್ಬೋದು. ಎರಡನೇ ವಿಷಯ ನಾನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಶಾಮಿ ಅವರು ಒಂದು ಬಡ್ಜೆಟ್ ಸ್ಮಾರ್ಟ್ ಫೋನ್ ನ ಲಾಂಚ್ ಮಾಡಿದ್ದಾರೆ. ಹೌದು, Redmi 4A ಇದು ಶಾಮಿ ಅವರು ಲಾಂಚ್ ಮಾಡಿರುವಂತಹ ಹೊಸ ಬಡ್ಜೆಟ್ ಸ್ಮಾರ್ಟ್ ಫೋನ್. ಇದರ ಬೆಲೆ ಕೇವಲ 6,000 ಆಗಿದ್ದು ತುಂಬಾ ಒಳ್ಳೆ ಕಾನ್ಫಿಗರೇಷನ್ ಕೊಡ್ತಾ ಇದ್ದಾರೆ ನಿಮಗೆ. ಇದರಲ್ಲಿ ನಿಮಗೆ 5 inch 720p display ಸಿಗ್ತಾ ಇದೆ, 2 GB of RAM, 13 MP rear camera ಮತ್ತು 5 MP front camera ಸಿಗ್ತಾ ಇದ್ದು, ನೀವು ಯಾವ್ದಾದ್ರು 6,000 ರೂಪಾಯಿಗೆ ಒಂದು ಒಳ್ಳೆ ಸ್ಮಾರ್ಟ್ ಫೋನ್ ಹುಡುಕ್ತಾ ಇದ್ದೀರಿ, 4G capable, VoLTE capable smart phone ಅಂದ್ರೆ ಖಂಡಿತವಾಗ್ಲೂ ನೀವು ಇದನ್ನ ಕನ್ಸಿಡರ್ ಮಾಡಬಹುದು. ನೆಕ್ಸ್ಟ್ ನಾನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ಆಂಡ್ರಾಯ್ಡ್ ಓ. ಹೌದು, ಆಂಡ್ರಾಯ್ಡ್ ನ ನೆಕ್ಸ್ಟ್ ಇಟರೇಷನ್ ಅಥವಾ Android 8.0 ಏನ್ ಆಂಡ್ರಾಯ್ಡ್ ವರ್ಷನ್ ಬರ್ತಾ ಇದೆ ಅದರ ಒಂದು ಡೆವಲಪರ್ ಪ್ರಿವ್ಯೂನ ಗೂಗಲ್ ಪಿಕ್ಸೆಲ್ ಮತ್ತು ಗೂಗಲ್ ನೆಕ್ಸಸ್ ಸ್ಮಾರ್ಟ್ ಫೋನ್ಗಳಿಗೆ ಗೂಗಲ್ ಅವರು ರಿಲೀಸ್ ಮಾಡಿದ್ದಾರೆ. ಇದರಲ್ಲಿ ನಾವು ಏನು ನೆಕ್ಸ್ಟ್ ಗೂಗಲ್ ಅವರ ಸ್ಮಾರ್ಟ್ ಫೋನ್ಸ್ ಅಥವಾ OS ನಲ್ಲಿ ಇಂಟ್ರೋ ನೋಡ್ಬೋದು, ಅದನ್ನ ಒಂದು ಪ್ರಿವ್ಯೂನ ಇದರಲ್ಲಿ ಕೊಡ್ತಾ ಇದ್ದಾರೆ. ಇದು ಎಲ್ಲ ಸ್ಮಾರ್ಟ್ ಫೋನ್ ಅವ್ರಿಗೂ ಇಲ್ಲ, ಬಟ್ ನಿಮ್ಮ ಹತ್ರ ಪಿಕ್ಸೆಲ್ ಅಥವಾ ನೆಕ್ಸಸ್ ಸ್ಮಾರ್ಟ್ ಫೋನ್ ಇದ್ರೆ ಖಂಡಿತ ನೀವು ಇದನ್ನ ಲೋಡ್ ಮಾಡಬಹುದು. ಕಡೆಯದಾಗಿ ನಾನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ಗೂಗಲ್ ಲೊಕೇಶನ್ ಸರ್ವಿಸಸ್. ಹೌದು, ಗೂಗಲ್ ಮ್ಯಾಪ್ಸ್ ಅಲ್ಲಿ Google location Sharing ಅಂತ ಒಂದು ಹೊಸ ಫೀಚರ್ ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. Google location Sharing ಅಲ್ಲಿ ಏನಂದ್ರೆ, ನೀವು ಬೇಸಿಕಲಿ ನಿಮ್ಮ ಅಡ್ರೆಸ್ ನ ಲೈವ್ ಆಗಿ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲೀಸ್ಗೆ ಶೇರ್ ಮಾಡಬಹುದು. ಸೊ ನೀವು ಯಾವುದೋ ಒಂದು ಲೊಕೇಶನ್ ಇರ್ತೀರಾ, GPS on ಮಾಡಿ ನಿಮ್ಮ ಲೊಕೇಶನ್ ಬರುತ್ತೆ. ಸೊ ಆ ಲೊಕೇಶನ್ ನ ನೀವು ಲೈವ್ ಆಗಿ ಇನ್ನೊಬ್ಬರಿಗೆ ಶೇರ್ ಮಾಡಬಹುದು. ಸೊ ಇದು ಒಂದು ತುಂಬಾ ಒಳ್ಳೆ ಫೀಚರ್ ಅಂತ ಅನ್ಕೊಳ್ತೀನಿ, ಯಾಕೆಂದ್ರೆ ನೀವು ನಿಮ್ಮ ಅಡ್ರೆಸ್ ಅನ್ನ ಪರ್ಫೆಕ್ಟ್ ಆಗಿ ಪಿನ್ ಪಾಯಿಂಟ್ ಲೊಕೇಶನ್ ಅಲ್ಲಿ ಶೇರ್ ಮಾಡೋದಕ್ಕೆ ಗೂಗಲ್ ಶೇರಿಂಗ್ ತುಂಬಾ ಉಪಯುಕ್ತಕರವಾಗಿದೆ. ಇದು ಈ ವಾರದ ಟೆಕ್ ನ್ಯೂಸ್. ನಾನು ಅನ್ಕೊಳ್ತೀನಿ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ. ನಿಮಗೆ ಇದ್ರ ಬಗ್ಗೆ ಏನೇ ಪ್ರಶ್ನೆಗಳಿದ್ರು ಕೆಳಗಡೆ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಥಮ್ಸ್ ಅಪ್ ಬಟನ್ ಕ್ಲಿಕ್ ಮಾಡಿ ಮತ್ತು ಶೇರ್ ಮಾಡಿ.